ಮದ್ದೂರಿನಲ್ಲಿ ನಿನ್ನೆ ನಮ್ಮ ಪೊಲೀಸರು ಬೆಳಗಿನ ಜಾವ ಮೂರು ಗಂಟೆವರೆಗೂ ಕೂಡ ಕಾರ್ಯಪ್ರವೃತ್ತರಾಗಿ ಸುಮಾರು ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನಾವು ಅವರಿಗೆ ಸ್ಪೆಸಿಫಿಕ್ ಆಗಿ ಹೇಳಿದೀವಿ, ಮಸೀದಿಯ ಕಮಿಟಿ ಇರುತ್ತೆ, ಅಲ್ಲಿ ಮುಲ್ಲಾ ಇರ್ತಾನೆ, ಒಳಗಡೆ ಕಲ್ಲಿನ ಹೆಂಗ್ ತಗೊಂಡೋದ್ರು, ಲಾಂಗನ ಹೆಂಗ್ ತಗೊಂಡೋದ್ರು, ಆ ಮುಲ್ಲಾನ್ ಮೇಲೆ ಕೇಸ್ ಹಾಕ್ಬೇಕು, ಅವನ್ನ ಅರೆಸ್ಟ್ ಮಾಡಬೇಕು, ಸಮಿತಿಯವ್ರನ್ನ ಇದಕ್ಕೆ ಹೊಣೆಗಾರರಾಗಿ ಮಾಡಬೇಕು, ಎಲ್ಲರನ್ನು ಬಂಧಿಸಬೇಕು ಅಂತ ನಾವು ಕೇಳ್ಕೊಂಡಿದೀವಿ. ಇಪ್ಪತ್ತೊಂದು ಜನ ಬಂಧಿಸಿದ್ದಾರೆ. ಆ ನಂತರ ಅವರು ಎರಡು ಎಫ್ I R ಮಾಡಿದ್ದಾರೆ, ಅಲ್ಲಿ ಹೆಸರುಗಳನ್ನು ದಾಖಲು ಮಾಡಿಲ್ಲ. ಹಾಗಾಗಿ ಯಾರ್ಯಾರು ಇದನ್ನ ಇದ್ದಾರೆ ಅವ್ರನ್ನೆಲ್ಲ ಸಿ ಸಿ ಟಿವಿ ಫುಟೇಜ್ ನಲ್ಲಿ ನಾವು ನೋಡ್ಬಿಟ್ಟು ತಗೊಂಡ್ಬಂದು ನಾವು ಕೇಸನ್ನ ದಾಖಲು ಮಾಡ್ತೀವಿ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾಳೆ ಸಾಮೂಹಿಕ ಗಣೇಶ ವಿಸರ್ಜನೆ ಇದೆ. ಅಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅಣ್ಣ ಅವರು ಬರ್ತಾ ಇದ್ದಾರೆ, ನಮ್ಮ ವಿಜೇಂದ್ರ ಅವರು ಬರ್ತಾ ಇದ್ದಾರೆ, ನಮ್ಮ ಜೆ ಡಿ ಎಸ್ ನ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ಸ್ಥಳೀಯ ನಾಯಕರುಗಳಲ್ಲಿ ಡಿ ಸಿ ತಮ್ಮಣ್ಣ ಅವರು ಬರ್ತಾ ಇದ್ದಾರೆ. ನಾವು ಅಲ್ಲಿ ಬಂದಾಗ ಏನ್ ಮಾಡಿದ್ರಿ ಅಂತ ನಾವು ಕೇಳ್ತೀವಿ. ಪೊಲೀಸ್ ಇಲಾಖೆಯು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೊಂದಷ್ಟು ಕಾಲಾವಕಾಶವನ್ನು ಕೊಡಬೇಕು. ಅದಕ್ಕೋಸ್ಕರ ನಾಳೆ ಹೋಗಿ ಅವ್ರ ಹತ್ರ ಏನೇನು ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನ ನಾವು ಕೇಳ್ಕೊಳ್ತೀವಿ. ಆದ್ರೆ ಮುಂದೆ ಈ ತರ ಘಟನೆಗಳು ಸಂಭವಿಸಬಾರ್ದು. ಯಾಕೆಂತಂದ್ರೆ ಕಳೆದ ಮೂರು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾದ ನಂತರ ಕೆರಗೋಡು ಪ್ರಕರಣ ಸಂಭವಿಸಿತು. ಕಳೆದ ವರ್ಷ ನಾಗಮಂಗಲದಲ್ಲಿ ಕಲ್ಲು ಬಿಸಾಡಿದ್ರು, ಗಣೇಶನ್ನೇ ಒಂದು ರೀತಿ ಅರೆಸ್ಟ್ ಮಾಡಿ ತಗೊಂಡು ಹೋಗಂಗಾಯ್ತು. ಈ ಸರಿ ಮದ್ದೂರಿನಲ್ಲಾಗಿದೆ. ಶಾಂತಿಗೆ ಹೆಸರಾಗಿದ್ದಂಥ ಮಂಡ್ಯದಲ್ಲಿ ಇವತ್ತು ಅಶಾಂತಿಯ ವಾತಾವರಣ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಇವತ್ತು ನೆಲೆ ಆಗಿದೆ, ನೆಲೆಯೂರಿದೆ. ಇದು ಇನ್ನೂ ಕೂಡ ಸ್ಪ್ರೆಡ್ ಆಗ್ತಿದೆ, ಇಡೀ ರಾಜ್ಯಕ್ಕೆ ಸ್ಪ್ರೆಡ್ ಆಗ್ತಾ ಇದೆ. ಹಾಗಾಗಿಯೇ ನಾಳೆ ನಮ್ಮ ಇಡೀ ನಾಯಕರುಗಳು ಬಂದು ಹಿಂದೂ ಸಮಾಜ ಜೊತೆ ನಾವು ಇದ್ದೀವಿ ಅಂತ ಹೇಳಿ ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಬರ್ತಾ ಇದ್ದಾರೆ.